ಪಟ್ಟಾಭಿರಾಮ್.
ಹೇಳ್ತಾ ಇದ್ರು ಅಂತಂದ್ರೆ ಭಾರತ ಬಾಂಗ್ಲಾದೇಶಕ್ಕಿಂತ ಮುಂದಿದೆ, ಭಾರತದಲ್ಲಿ ಜನ, ಬಾಂಗ್ಲಾದೇಶದಲ್ಲಿ ಜನ
ಎಲ್ಲೇ ಇದ್ದರು, ಹಿಂದೂ ಒಬ್ಬ ಎಲ್ಲೇ ಇದ್ದರು, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಹಿಂದೂ ಹಿಂದೂ.
ಎಲ್ಲ ನನ್ನ ಹಿರಿಯರ, ಇಲ್ಲಿ ಸೇರಿದಂಥ ಎಲ್ಲ ಹಿಂದೂ ಬಂಧುಗಳೇ, ಬಾಂಗ್ಲಾದೇಶದಲ್ಲಿ ನಡೀತಾ ಇರೋಂಥ ಘಟನೆಗಳು ನೋಡಿದಾಗ ಈ ಮುಸಲ್ಮಾನರು ಅನ್ನ ಹಾಕದ ಮನೆಗೆ ಕನ್ನ ಹಾಕಂತ ರಕ್ತದವರು ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಬಾಂಗ್ಲಾ ವಿಮೋಚನೆ ಸಂದರ್ಭದಲ್ಲಿ ತಿನ್ನೋದಕ್ಕೆ ಅವ್ರಿಗೆ ಅನ್ನ ಇರಲಿಲ್ಲ. ಇದೇ ಇಸ್ಕಾನ್ ಸಂಸ್ಥೆಯವರು, ಇದೇ ಭಾರತದಿಂದ ಹಿಂದೂಗಳು ಅನ್ನ ಹಾಕಿದ್ದಕ್ಕೋಸ್ಕರ ಇವತ್ತು ಅವರು ನೆನಪು ಮಾಡ್ಕೋತಾ ಇಲ್ಲ. ಇವತ್ತೇನು ಆ ಸಂತ ಚಿನ್ಮಯರನ್ನ ಜೈಲಿಗೆ ಹಟ್ಟಿದ್ದಾರೆ, ಅವ್ರು ಸ್ವತಃ ಅವ್ರ ಕೈಯಿಂದನೇ ಈ ಮುಸಲ್ಮಾನರಿಗೆಲ್ಲ ಅನ್ನ ಹಾಕ್ತಿದ್ರು, ತಿನ್ನೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತ. ಎಷ್ಟರ ಮಟ್ಟಿಗೆ ಅಲ್ಲಿ ಪರಿಸ್ಥಿತಿ ಇದೆ ಅಂದ್ರೆ, ಈ ಚಿನ್ಮಯ ದಾಸ್ ಅವ್ರ ಪರವಾಗಿ ಅಲ್ಲಿ ಒಬ್ಬ ಅಡ್ವೊಕೇಟ್ ರಾಮನ್ ಅನ್ನುವಂಥ ವ್ಯಕ್ತಿ ಅವ್ರ ಪರವಾಗಿ ವಕಾಲತ್ತು ಹಾಕೋದಕ್ಕೆ ಹೋಗ್ತಾ ಇದ್ದಾರೆ. ಆ ಮುಸಲ್ಮಾನ್ ಗುಂಡಾಗಳು ಆ ರಾಮನ್ ಅನ್ನುವಂಥ ಅಡ್ವೊಕೇಟ್ಗೆ ಹೊಡೆದು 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 ಅವರಿವತ್ತು ಸಾಯೋ ಸ್ಥಿತಿಲಿದ್ದಾರೆ. ಎಷ್ಟರ ಮಟ್ಟಿಗೆ ಅಲ್ಲಿ ವ್ಯವಸ್ಥೆ ಇದೆ ಲೆಕ್ಕ ಹಾಕಿ. ಆದರೆ ಈ ದೇಶದಲ್ಲಿ ಅಂತ ರಾಜಕಾರಣ ಮಾಡ್ತಿರಂತ ಕಾಂಗ್ರೆಸ್ಸಿಗರು ಈ ರೀತಿ ಮುಸಲ್ಮಾನರು ಹಿಂದೂಗಳ ಮೇಲೆ ಮಾಡ್ತಿರಂತ ದಬ್ಬಾಳಿಕೆಗಳ ಮೇಲೆ, ಸಾಧು ಸಂತರ ಮೇಲೆ, ಹೆಣ್ಮಕ್ಳ ಮೇಲೆ, ದೇವಸ್ಥಾನಗಳು ಪುಡಿ ಆಗ್ತಾ ಇರೋದ್ರ ಬಗ್ಗೆ ಒಬ್ಬರು ಚಕಾರ ಎತ್ತುತ್ತಾ ಇಲ್ಲಲ್ಲ. ಇದಕ್ಕೋಸ್ಕರ ಹಿಂದೂ ಸಮಾಜ ಜಾಗೃತಿ ಆಗಿದೆ. ಎಲ್ಲ ಕಡೆನೂ ಸಾಧು ಸಂತರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತೀನಿ. ನೀವು ಯಾವ ಮಾರ್ಗದರ್ಶನ ಮಾಡ್ತೀರೋ ನಿಮ್ಮ ಮಾರ್ಗದರ್ಶನ ನಾವು ಹೋಗ್ತೇವೆ. ಅಖಂಡ ಭಾರತ ಈ ದೇಶಕ್ಕೆ ಆಗೇ ಆಗತ್ತೆ, ಇದರಲ್ಲಿ ಯಾವ ಅನುಮಾನನೂ ಬೇಡ ಅನ್ನೋಂಥ ಮಾತನ್ನ ತಿಳಿಸ್ತಾ, ಸಾಧು ಸಂತರ ಮಾರ್ಗದರ್ಶನ ಅವಶ್ಯಕತೆ ಇದೆ, ಅವರೆಲ್ಲರೂ ಕೂಡ ಜಾಗೃತಿ ಆಗ್ತಿದ್ದಾರೆ, ನಿಮ್ಮ ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.